ನೋಡ್ರಿ ಫ್ರೆಂಡ್ಸ, ಯೂಟ್ಯೂಬಿಂದ ನಮ್ಗೆ ಏನೋ ಒಂದು ಗಿಫ್ಟ್ ಬಂದೈತ್ರಿ. ನಮ್ಮ ಮಮ್ಮಿನಾರು ಇವತ್ತ ಇವತ್ತೈತನ್ ಮಮ್ಮಿ?
ಹ್ಞೂ, ಇವತ್ತರ ಇನ್ನೊಂದು ವಿಡಿಯೋ ಹಾಕ್ನ.
ಹಾಂ, ಇವತ್ತರ ಹೇಳ್ತಾರೆ, ಇಲ್ಲಾಂದ್ರೆ ಇನ್ನೊಂದು ವೀಡಿಯೋ ಹಾಕ್ತಾರಲ್ರಿ ನಾಳೆ ವೀಡಿಯೋ.
ಅದ್ರಾಗಾರ ಗೊತ್ತಾಗತ್ತೆ ರೀ.
ಅದ್ರಾಗಾರ ನಿಮ್ಗೆ ಗೊತ್ತಾಕೈತ್ರಿ ಅದು ಹೆಂಗೆ ಗಿಫ್ಟ್ ಬಂದೈತೆ ಅಂತಂದು. ನಿಮ್ಗೆ ಗೊತ್ತಾಕೈತಿ.
ನೋಡ್ರಿ, ಅದ ಅಂತ್ರ ನಮ್ಗೆ ದೊಡ್ಡ ಗಿಫ್ಟ್ ರೀ ಅದ, ಅದಿಲ್ಲ.
ಹ್ಞೂ, ನೋಡ್ರಿ, ಆ ವಿಡಿಯೋನ ಆ ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋನ ನೋಡ್ರಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ನೋಡ್ರಿ, ಕರೆಂಟ್ ಅಂದ್ರೆ ಕರೆಂಟ ಇಲ್ರಿ, ಕರೆಂಟ್ ಹೋಗ್ಬಿಟ್ಟೈತ್ರಿ. ಅಡ್ಗೆ ಮಾಡ್ಬೇಕಂದ್ರೆ ಅದೇನು ಎಲ್ಲ ಅಡ್ಗೆ ಮಾಡೋದು ಇದು ಮಾಡ್ಬೇಕಂತ ಮಾಡಿದ್ನಿ ರೀ, ಕರೆಂಟ್ ಹೋಗ್ಬಿಟ್ಟೈತ್ರಿ. ಎಷ್ಟೊತ್ತಾದ್ರಿ ದಾರಿ ಕಾಯಕ್ಕೆ ಕುಂತು ಒಟ್ಟು ಎಲ್ಲೆಲ್ಲಿ ಬರವಲ್ದು ನೋಡ್ರಿ ಕರೆಂಟ್. ಅದ್ರಾಗ ಅದು ಚಾರ್ಜಿಂದು ಬಲ್ಪ್ ಅಂತಾರಲ್ರ, ಅದು ಕೂಡ ಇಲ್ರಿ ನಮ್ಮ ಮನ್ಯಾಗ. ಹಂಗಾಗಿ ಹೋಗ್ಬಿಟ್ಟೈತೆ ನೋಡ್ರಿ ಕರೆಂಟ್. ನೋಡ್ರಿ, ಒಳ್ಳೆ ವಿಡಿಯೋ ಈಗ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಕರೆಂಟ್ ಹೋಗ್ಬಿಟ್ಟಿತ್ರಿ, ಇನ್ನು ಈಗ ಬಂದೈತ್ರಿ ಕರೆಂಟ್. ಆಗಲೇ ಹೋಗಿತ್ತು, ಈಗ ಬಂದೈತ್ರಿ ಕರೆಂಟ್. ಅಷ್ಟತ್ರೊಳಗೆ ನಾನು ಪಲಾವನ್ನ ಮಾಡಿಬಿಟ್ಟೀನಿ ರೀ. ಒಂದು ಎರಡು ಟಮಾಟೆ ಹಣ್ಣು ಇದ್ವಲ್ರಿ, ಟಮಾಟೆ ಹಣ್ಣು, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಅಷ್ಟೇ ಹೆಚ್ಚಿ ಒಗ್ಗರಣೆ ಅನ್ನಾರ ಅನ್ಬೋದ್ರಿ, ಪಲಾವ್ ಅನ್ನಾರ ಅನ್ಬೋದ್ರಿ, ಅದನ್ನು ಮಾಡೀನಿ ರೀ. ಈಚೆ ಕಡೆ ಒಂದು ಸ್ವಲ್ಪ ಆಲೂಗಡ್ಡೆ ಕುಚ್ಚಿಟ್ಕೊಂಡಿನಿ ರೀ, ಸುಲಿದು ಆಲೂಗಡ್ಡೆ ಪಲ್ಯ ಮಾಡ್ತೀನಿ ರೀ ಈಚೆ ಕಡೆ. Thanks ರೀ ಫ್ರೆಂಡ್ಸ, ಎಷ್ಟು ಚಂದ ಕಮೆಂಟ್ ಮಾಡಕತ್ತೀರಿ, ಎಷ್ಟೆಲ್ಲ ನಮಗೆ ಸಪೋರ್ಟ್ ಮಾಡಕತ್ತೀರಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನನಗಂತ್ರ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ ಎಲ್ಲ ನಮ್ಮ ಮ್ಯಾಗ ಇಷ್ಟ ಇಲ್ಲರಿ. ನೀವೆಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಮುಂದಕ್ಕೆ ತಂದ್ರೆ ನಾವು ಮುಂದಕ್ಕೆ ಹೋಗಕ್ಕೆ ಸಾಧ್ಯ ರೀ, ಇಲ್ಲ ಅಂತಂದ್ರೆ ಇಲ್ಲ. ನೀವು ಇಷ್ಟ ಸಪೋರ್ಟ್ ಮಾಡಿರಿ ನಮ್ಗೆ. ನೀವೆಲ್ಲ ವೀಡಿಯೋ ನೋಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಅದನ್ನು ಮುಂದೆ ಮುಂದಕ್ಕೆ ಕಳಿಸ್ರಿ. ಅದನ್ನು ನಮಗಿನ್ನ ಚಲೋ ಆಗತ್ತೆ ರೀ, ಇನ್ನೂ ಖುಷಿ ಆಗತ್ತೆ ರೀ. ನನಗಂತೂ ಭಾಳ ಖುಷಿ ಆಗಕತ್ತೈತ್ರಿ. ಎಷ್ಟು ಚಂದ ಸಪೋರ್ಟ್ ಮಾಡಕತ್ತೀರಿ ನೀವು, ಎಷ್ಟು ಚಂದ ಇದನ್ನು ಮಾಡಾಕತ್ತೀರಿ ನೀವು. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ನನಗಂತೂ. ಭಾಳ ಸಪೋರ್ಟ್ ಮಾಡಾಕತ್ತೀರಿ ನೀವು. ಇಷ್ಟ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ ನಮ್ಗೆ. ಇಷ್ಟ ನೀವು ಇಷ್ಟು ಸಪೋರ್ಟ್ ಮಾಡಿದ್ರಿ ಅಂತಂದ್ರೆ ನಾನು ಯಾವುದಕ್ಕೂ ಹೆದ್ರಿಕೆನಲ್ಲಿ ಹೆದ್ರಿಕೆನಲ್ರಿ ಫ್ರೆಂಡ್ಸ. ನಾನು ಯಾವ ಬಡತನಕ್ಕೂ ಎದಕ್ಕೆ ಹೆದ್ರಿಕೆನಲ್ಲ, ಕಷ್ಟಕ್ಕೂ ಹೆದ್ರಿಕೆನಲ್ರಿ. ಯಾಕಂತಂದ್ರೆ ನನ್ನ ಜೊತೆಗೆ ನೀವು ಇರ್ತೀರಲ್ರಿ, ನಾವು ಯಾ ನಾನು ಯಾಕೆ ಹೆದ್ರಿಕೆನಕೊಲ್ರಿ, ಹೆದ್ರಲ್ರಿ ನಾನು. ಇನ್ಮ್ಯಾಕೆ ನಾನು ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ತೀನಲ್ರಿ. ಒಟ್ಟು ನಾನು ಬೇಜಾರು ಬೇಜಾರು ಆದ್ರೂ ನಾನು ನಿಮ್ಮ ಮುಂದೆ ತೋರ್ಸ್ಕೊನಲ್ರಿ ಬೇಜಾರನ್ನ ನಾನು.
ಆ ಥರ ಬೇಜಾರು ಏನೂ ತೋರ್ಸ್ಕೊಳಲ್ರಿ, ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ತೀನಿ ರೀ ನಾನು. ನೀವು ಇಷ್ಟ ಸಪೋರ್ಟ್ ಮಾಡಿರಿ ನಮ್ಗೆ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಂದ್ರೆ ಭಾಳ ಮುಖ್ಯ ರೀ. ಯಾಕಂತಂದ್ರೆ ನಮ್ಮಂಥ ಬಡವರು ಫ್ಯಾಮ್ಲಿ ಮ್ಯಾಗ ನೀವು ಇಷ್ಟು ಚಂದ ಸಪೋರ್ಟ್ ಮಾಡಕತ್ತೀರಿ. ನೀವು ಇವ್ರನ್ನ ನಾವು ಮುಂದಕ್ಕೆ ತರ್ಬೇಕನ್ನ ಅನ್ನಕತ್ತೀರಿ ನೀವು. ಇದಕ್ಕೆ ನಾನು ಎಷ್ಟು ನಿಮ್ಗೆ ಧನ್ಯವಾದ ಹೇಳಿದ್ರು ಕಮ್ಮಿನ. ನೀವು ಇವು ನೀವು ಏನಂತೀರಿ, ಇದನ್ನ ಹೆಂಗೆ ಇವ್ರನ್ನ ಹೆಂಗಾರ ಮಾಡಿ ನಾವು ಮುಂದಕ್ಕೆ ತರ್ಬೇಕಪ್ಪ, ಇವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಪ್ಪ ಅಂತಂದು ಅನ್ ಮಾಡಾಕ ಸಪೋರ್ಟ್ ಮಾಡಕತ್ತೀರಲ್ರಿ, ಭಾಳ ಖುಷಿ ಆಗ್ತ್ರಿ ನಮಗಂತ್ರ ನೀವು ಈ ಥರ ಸಪೋರ್ಟ್ ಮಾಡೋದು ನೋಡಿರಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಮುಂದಕ್ಕೆ ಬರೋಕೆ ಸಾಧ್ಯ ರೀ. ನೀವೆಲ್ಲರೂ ನನ್ನ ಇಷ್ಟು ಇದನ್ನು ಮಾಡಿದ್ರೆ ನನಗೆ ನಾನು ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗೋಕೆ ಸಾಧ್ಯ ರೀ. ಎಷ್ಟು ಸಪೋರ್ಟ್ ಮಾಡಕತ್ತೀರಿ ನೀವು, ಭಾಳ ಖುಷಿ ಆಗುತ್ತೆ ನೋಡಿರಿ ನನಗಂತ್ರ. ನಮ್ಮ ಮನೆಯವರು ನಾವು ನಿಮ್ಮನ್ನು ಅಷ್ಟು ನಂಬಿಟ್ಟು ನೋಡಿರಿ ಫ್ರೆಂಡ್ಸ, ನಿಮ್ಮನ್ನು ನಮ್ಮ ಮನ್ಯಾಗೆಲ್ಲರೂ ರೀ ನಾವು ನೋಡಿರಿ ಈ ಥರ ಮಾಡಕತ್ತೈತೆ ನೋಡಿರಿ. ಅದು ಕರೆಂಟು ಅದು ಏನಾಗೈತೆ ಏನು ರೀ, ಹೋಗೋದು ಬರೋದು ಹೋಗೋದು ಬರೋದು ಮಾಡತ್ತೆ ರೀ. ನಮ್ಮ ಫ್ಯಾಮ್ಲಿ ಒಳಗೆ ನಾವೆಲ್ಲರೂ ನಿಮ್ಮನ್ನು ನಂಬಿ ನೋಡಿರಿ, ಎಲ್ಲದು ನಿಮ್ಮ ಕೈಯಾಗ ಐತೆ ನೋಡಿರಿ ಈಗ. ಆದರೂ ನೀವು ಸಪೋರ್ಟ್ ಮಾಡಾಕತ್ತೀರಿ, ಇದು ಎರಡನೇ ಮಾತ ಇಲ್ಲರಿ, ಭಾಳ ಸಪೋರ್ಟ್ ಮಾಡಾಕತ್ತೀರಿ. ನನಗೆ ಗೊತ್ತಾಗತ್ತೆ ರೀ ಎಲ್ಲ ನೀವು ಎಷ್ಟು ಚಂದ ವಿಡಿಯೋ ಮಾಡ್ತೀರಿ. ವಿಡಿಯೋ ಬಿಡೋದು ಅಷ್ಟೇ ತಡ, ಲೈಕ್ ಅಷ್ಟು ಲೈಕ್ ಬರ್ತಾವೆ ನೋಡಿರಿ, ಲೈಕ್ ಬರ್ತಾವು, ಒಳ್ಳೆ ಒಳ್ಳೆ ಕಮೆಂಟ್ ಬರ್ತಾವು, ಎಲ್ಲ ನನಗೆ ಭಾಳ ಖುಷಿ ಆತು ನೋಡಿರಿ. ದಿನ ಒಂದು ಕು ಬೇಜಾರದಿಂದ ವಿಡಿಯೋ ಮಾಡಿದ್ರೆ ಯಾರಿಗೂ ಚಲೋ ಅಲ್ರಿ ಅದು. ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ಬೇಕ್ರಿ. ಹಂಗಾಗಿ ನಾನು ಖುಷಿ ಖುಷಿಯಾಗಿ ವಿಡಿಯೋ ಮಾಡ್ತೀನಿ ರೀ. ನೀವೆಲ್ಲರೂ ನಮ್ಮ ಜೊತೆಗಿರೋ ತನಕ ನಾವು ಯಾವತ್ತೂ ಅಂಜಲ್ರಿ. ನಾವು ನಮ್ಮ ಮನೆಯವ್ರು ಬಂದ್ರಿ ಊಟಕ್ಕೆ. ಆಲೂಗಡ್ಡೆ ಪಲ್ಯ ಮಾಡಕ್ಕೆ ಇಟ್ಕೊಂಡೀನಿ ರೀ. ಜೀರಿಗೆ ಸಾಸಿವೆ ತೊಗೊಂಡೀನಿ, ಉಳ್ಳಾಗಡ್ಡೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಒಂದು ಸ್ವಲ್ಪ ಟಮಾಟಿ, ಒಂದು ನಿಂಬೆಹಣ್ಣು ತೊಗೊಂಡೀನಿ. ಆಲೂಗಡ್ಡೆ ಕುದಿಸಿ ಇಟ್ಕೊಂಡೀನಿ. ಈಗ ಇದಕ್ಕೆ ಇವನ್ನ ಹಾಕ್ಬಿಡ್ತೀನಿ, ಜೀರಿಗೆ ಸಾಸಿವೆ ಹಾಕ್ಬಿಡ್ತೀನಿ. ಗ್ಯಾಸ್ ಸಣ್ಣ ಇಟ್ಟೀನಿ ರೀ, ಹೆಂಗೆ ಕಾದೈತಗಲ್ಲ ಇದೇನು ಪಟ್ಟನ ಆಗ್ಬಿಡುತ್ತೆ ರೀ. ಇವನ್ನ ಉಳ್ಳಾಗಡ್ಡೆ ಇದಕ್ಕೆ ಹಾಕ್ತೀನಿ ರೀ. ಉಳ್ಳಾಗಡ್ಡೆ ಹಾಕೀನಿ ರೀ. ಈಗ ಸ್ವಲ್ಪ ಫ್ರೈ ಆಗಲಿ. ನಾನು ಸುಮ್ಮನೆ ಸಿಂಪಲ್ಲಾಗಿ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಇದನ್ನೇನು ರೆಸಿಪಿ ಶೇರ್ ಮಾಡ್ಕೊಳಕತ್ತಿಲ್ಲ ರೀ ನಾನು. ಬಂದಾರ ನೋಡ್ರಿ, ತಡಿ ಟಮಾಟೆ ಹಣ್ಣು ಹಾಕಿ ನಮ್ಮ ಮನೆಯವ್ರು ತೋರಿಸ್ತೀನಿ ರೀ. ಬಂದಾರ್ರಿ. ಊಟಕ್ಕೆ ಬಂದ್ರೆ
ಹ್ಞೂ ಏನು ಮಾಡ್ಬೇಕು?
ಅದನ್ನ ತೆಗೆದು ನೋಡಿ ಪ್ಲೇಟ್ ಹೆಂಗೆ
ಮರ್ಚಿಕಾಯಿ ಕೊಡು.
ಪಲಾವರ ಪಲಾವ್ ಅನ್ನಾರ ಅನ್ಬೋದು, ಒಗ್ಗರಣೆ ಅನ್ನಾರ ಅನ್ಬೋದು.
ಹ್ಞೂ,
ಅದು ಚಲೋ ಐತೆ.
ಚಲೋ ಐತೆ.
ಇಲ್ಲಿ ಸ್ವಲ್ಪ ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು ತಗೊಂಡೇನಿ ರೀ. ಅದಕ್ಕೆ ಹಾಕ್ಬಿಡ್ತೀನಿ ರೀ. ಹಾಕಿ ಕಲ್ಸೋಣ.
ರೊಟ್ಟಿ ಅದಾವ್ರಿ ಇನ್ನು, ಹಂಗಾಗಿ ಈಗ ಆಲೂಗಡ್ಡೆ ಹಾಕೀನಿ ರೀ. ಕುದಿಸಿಟ್ಕೊಂಡಿದ್ದೀನಿ ರೀ ನಾನು ಆಗಲ್ಲೇ, ಕಲಸ್ತೀನಿ ರೀ.
ಪಲ್ಯ ರೆಡಿ ಆತ?
ಹ್ಞೂ, ರೆಡಿ ಆಯ್ತು ನೋಡಿ ಆಲೂಗಡ್ಡೆ ಪಲ್ಯ. ಸಾಕ?
ಹ್ಞೂ.
ಪುಡಿ ಹಾಕ್ಲೇನು? ಗುರ ಪುಡಿ ಹಾಕ್ಲ?
ಹ್ಞೂ, ಸ್ವಲ್ಪ.
ಸ್ವಲ್ಪ ಮೊಸರು ಹಾಕ್ತಿದ್ದೆ, ಇದು ಬಿಸಿ ಐತಿ ಈಗ ಆಲೂಗಡ್ಡೆ.
ಬೇಡ ಬೇಡ, ಒಡೆದು ಹೋಗುತ್ತೆ ಮೊಸರು.
ಹ್ಞೂ.
ಚಟ್ನಿ ಬೇಡ ಬಿಡೋದ್ರಾಗೆ.
ಬೇಡ. ನೋಡ್ರಿ, ನಮ್ಮ ಪಲಾವ್ ಅನ್ನ ಎಷ್ಟು ಮಸ್ತ್ ಬಂದೈತಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ನೋಡ್ರಿ. ಉದುರು ನಂಗಾಗೈತಿ ಇದೆಲ್ಲ ಅಂತ ನೋಡಿ.
ಹ್ಞೂ.
ಊಟ ಮಾಡ್ಕರಿ ಮತ್ತೆ ಎಲ್ಲಾರು.
ಆಲೂಗಡ್ಡೆ ಪಲ್ಯ, ಸಜ್ಜೆ ರೊಟ್ಟಿ, ಗುರೆಳ್ಳು ಚಟ್ನಿ.
ಹ್ಞೂ.
ಊಟ ಮಾಡಕ್ಕೆ ಬರ್ರಿ ಎಲ್ಲರೂ.
ಎಲ್ಲರೂ ಹೆಂಗೆ ಸಪೋರ್ಟ್ ಮಾಡಕತ್ತಾರ್ರಿ?
ಸಪೋರ್ಟ್ ಎಲ್ಲ ಚಲೋ ಮಾಡಕತ್ತಾರೆ ಈಗ.
ಭಾಳ ಚಲೋ ಮಾಡ್ತಾರಲ್ಲ.
ಹ್ಞೂ, ಏ ಸಪೋರ್ಟ್ ಭಾರಿ ಐತಿ ಈಗ.
ಇಷ್ಟ.
ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡಿರಿ ನಮ್ಗೆ. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ನಮಗೆ.
ಇವ್ರು ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಮುಂದಕ್ಕೆ ಬರ ಮುಂದೆ ಬರಕ್ಕೆ ಸಾಧ್ಯ ಇದಿಲ್ಲ ರೀ.
ಹ್ಞೂ. ತಾವು ಸಪೋರ್ಟ್ ಇಲ್ಲ ಅಂದ್ರೆ ಏನು ಮುಂದಕ್ಕೆ ಬರ್ತೀರಿ?
ಹ್ಞೂ, ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಕತ್ತಾರ್ರಿ ಎಲ್ಲರೂ ನಮಗಂತ್ರ.
ಎಲ್ಲರೂ ಹಿಂಗೆ ಸಹಾಯ ಮಾಡಿರಿ ಅಂದ್ರೆ ನಮಗೆ ಸ್ವಲ್ಪ ಮುಂದಕ್ಕೆ ಬರೋಕೆ ದಾರಿ ಆಗುತ್ತೆ ನೋಡಿರಿ.
ಮುಂದಕ್ಕೆ ಬರಕ್ಕೆ ಸಾಧ್ಯ ರೀ.
ಹ್ಞೂ, ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ.
ಸರಿ ತಗೋ, ಊಟ ಮಾಡಲಾ ನಾನು?
ಹ್ಞೂ, ಊಟ ಮಾಡು.